ನಮಸ್ಕಾರ. ಒಂದು ವಿಶಿಷ್ಟವಾದ ಕಾರ್ಯಕ್ರಮದ ಏರ್ಪಾಟಿನಲ್ಲಿ ಕುಳಿತು ನಾನು ಈ ಮಾತು ಆಡ್ತಾ ಇದ್ದೇನೆ. ನನ್ನ ಜೀವಮಾನದಲ್ಲಿ ವಿದ್ಯೆಗಳ ಆಗರವಾದಂತಹ ಸಂಸ್ಥೆಗಳ ಒಡನಾಟದಿಂದ ಬೆಳೆದಂಥವನು ಒಂದು ರೀತಿಯಲ್ಲಿ. ನನ್ನ ತೀರ್ಥರೂಪರು ಇಂತಹ ಒಂದು ವಿದ್ಯಾಸಂಸ್ಥೆ ಮೈಸೂರಿನಲ್ಲಿ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ 90 ವರ್ಷದ ಹಿಂದೆ ML ವರ್ಧಮಾನಯ್ಯನವರು ಅಂತ ಮೈಸೂರಿನಲ್ಲಿ ಬಹಳ ದೊಡ್ಡ ಕೈಗಾರಿಕೋದ್ಯಮಿಯಾಗಿದ್ದಂಥವರು, ಅನೇಕ ವಿದ್ಯಾರ್ಥಿಗಳಿಗೆ ಅವರು ಆಸರೆಯಾಗಿದ್ದಂಥವರು. ಎಷ್ಟರ ಮಟ್ಟಿಗೆ ಅಂತಂದರೆ, ಹಬ್ಬ ಹರಿದಿನಗಳು ಬಂದರೆ ವಿದ್ಯಾರ್ಥಿಗಳಿಗೆಲ್ಲ ಬೆಳಗ್ಗೆನೇ ಹೋಗಿ ಕುಳಿತು ಅವರಿಗೆ ಎಣ್ಣೆ ಡಬ್ಬ ತರಿಸಿ ತಾವು ಕಣ್ಣೆದುರಿಗೆ ಕುಳಿತು ನೋಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಆ ಎಣ್ಣೆ ಎಲ್ಲ ಹಚ್ಚಿ ಅವರಿಗೆ ಅಭ್ಯಂಜನ ಸ್ನಾನ ಮಾಡಿಸಿದ್ದನ್ನು ನೋಡಿ ಆಮೇಲೆ ಆಹಾರ ತಗೊಳ್ತಾಯಿದ್ರು. ಅಂಥ ಒಂದು ಆದರ್ಶ ಪರಂಪರೆಯಿಂದ ಬೆಳೆದಂತಹ ಸಂಸ್ಥೆ ನಮ್ಮ ಶೇಷಾದ್ರಿಪುರ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆ ಕಳೆದ ಸುಮಾರು ಕಾಲು ಶತಮಾನದ ಅವಧಿಯಲ್ಲಿ ಅದು ಬೆಳೆದಿರ್ತಕ್ಕಂಥ ರೀತಿ, ನಡೆದು ಬಂದಿರತಕ್ಕಂಥ ಮಾರ್ಗ, ಅದನ್ನು ನೋಡಿದರೆ ಯಾರು ಶಿಕ್ಷಣವನ್ನು ಪ್ರೀತಿಸ್ತಾರೋ, ಶಿಕ್ಷಣ ಈ ಕ್ಷೇತ್ರದ ಕಡೆಯ ಮನುಷ್ಯನಿಗೂ ತಲುಪಬೇಕು ಅಂತ ಯಾರು ಹಂಬಲಿಸ್ತಾರೋ ಅಂಥವರಿಗೆ ಹೃದಯ ತುಂಬರುತ್ತೆ. ಈ ಸಂಸ್ಥೆಯ ಒಡನಾಟ ನನಗೆ ಸಾಕಷ್ಟು ವರ್ಷಗಳಿಂದ ಇದೆ. ಇಲ್ಲಿ ಅನೇಕ ಮಹತ್ವದ ಕಾರ್ಯಕ್ರಮಗಳಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆ, ಸಮಾಜಮುಖಿಯಾದಂಥ ಚಿಂತನೆ, ಇಂತಹ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಇಲ್ಲಿರುವ ಶಿಸ್ತು, ಅಚ್ಚುಕಟ್ಟು, ವಿದ್ಯಾರ್ಥಿಗಳಿಗೆ ತಂದೆ ತಾಯಿಗಳು ನಮ್ಮ ಮಕ್ಕಳು ಹೇಗಾಗಬೇಕು ಅಂತ ಬಯಸ್ತಾರೋ, ಹಂಬಲಿಸ್ತಾರೋ ಆ ಥರದ ಶಿಕ್ಷಣ ಕೊಡ್ತಾ ಇರುವ ಕೆಲವು ಸಂಸ್ಥೆಗಳು ಕರ್ನಾಟಕದಲ್ಲಿ ಇವೆ. ಅಂತಹ ಸಂಸ್ಥೆಗಳು ಬಹಳ ಕಡಿಮೆ ಇವೆ. ಅವುಗಳಲ್ಲಿ ಮುಂಚೂಣಿಯಲ್ಲಿರುವ ಒಂದು ಅಗ್ರಸ್ಥಾನದಲ್ಲಿರ್ತಕ್ಕಂಥ ಸಂಸ್ಥೆ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ. ಈ ಮಾತು ಹೇಳೋದಕ್ಕೆ ನಂಗೆ ತುಂಬ ಸಂತೋಷ ಆಗುತ್ತೆ.